ಎಲ್ರಿಗೂ ನಮಸ್ಕಾರ. ಇದು Teach Talks YouTube channel. ಇವತ್ತಿನ ತರಗತಿಯಲ್ಲಿ ನಾವು ರೇಖೆಗಳು ಮತ್ತು ಕೋನಗಳುದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಇದು ಪಾಠ ಆಧಾರಿತ ಮೌಲ್ಯಂಕನ ಆರನೇ ತರಗತಿ, ರೇಖೆಗಳು ಮತ್ತು ಕೋನಗಳು. ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಕಿರಣದ ಸಂಕೇತ ಯಾವುದು ಅಂತ ಕೇಳ್ತಿದ್ದಾರೆ. ಕಿರಣದ ಸಂಕೇತ ಯಾವುದಿಲ್ಲಿ? Option C. ಡಿಗ್ರಿಗಳಲ್ಲಿ ಒಂದು ಪೂರ್ಣ ತಿರುಳಿನ ಅಳತೆಯು ಎಷ್ಟಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ. ಮೂವತ್ತು ಡಿಗ್ರಿ ಸೂಚಿಸುವ ಗಡಿಯಾರ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಆಪ್ಷನ್ ಎ ಸರಿಯಾದ. ಇಲ್ಲಿರುವ ರೇಖಾಖಂಡಗಳ ಸಂಖ್ಯೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿರುವ ರೇಖಾಖಂಡಗಳು ಎಷ್ಟು? ಇಲ್ಲಿರುವ ರೇಖಾಖಂಡಗಳ ಸಂಖ್ಯೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇಲ್ಲಿರುವ ರೇಖಾಖಂಡಗಳು ಒಂದು, ಎರಡು, ಮೂರು ಹಾಗೆ ನಾಲ್ಕು ರೇಖಾ. ಸಾಮಾನ್ಯ ಆರಂಭಿಕ ಬಿಂದುವನ್ನು ಹೊಂದಿರುವಂಥ ಎರಡು ಕಿರಣಗಳಿಂದ ಉಂಟಾದ ಆಕೃತಿಗೆ ನಾವು ಏನಂತ ಕರೆಯೋದು? ಎರಡು ಕಿರಣಗಳಿಂದ ಉಂಟಾದ ಆಕೃತಿಯನ್ನು ನಾವು ಕೋನ ಅಂತೇಳಿ ಕರಿತೀವಿ. ಇದಕ್ಕೆ ಒಂದು ಸಾಮಾನ್ಯ ಬಿಂದು ಇರುತ್ತೆ, ಹಾಗೆ ಎರಡು ಕಿರಣಗಳಿಂದ ಉಂಟಾಗಿರುವಂಥ ಆಕೃತಿ ಇದಾಗಿರುತ್ತೆ. ಕೋನವನ್ನು ಅರ್ಧಿಸುವ ರೇಖೆಯನ್ನು ಡ್ಯಾಶ್ ಎನ್ನುವರು. ಕೋನವನ್ನು ಅರ್ಧಿಸುವ ರೇಖೆಯನ್ನು ಕೋನಾರ್ಧಕ ಅಂತೇಳಿ ಕರೀತಾರೆ. ಕೋನಾರ್ಧಕ. ಕೋನಮಾಪಕದ ಮೇಲೆ ಸಂಖ್ಯೆಗಳ ಎರಡು ಗುಣ ಇರುತ್ತೆ, ಒಂದು ಈ ಕಡೆಯಿಂದ ಒಂದು ಆ ಕಡೆಯಿಂದ. ಕೋನಗಳ ಅಳತೆಯನ್ನು ಡಿಗ್ರಿಗಳಲ್ಲಿ ಬರೀತಾರೆ. ಡ್ಯಾಶ್ ಒಂದು ಸ್ಥಾನವನ್ನು ನಿರ್ಧರಿಸುತ್ತೆ. ಒಂದು ಸ್ಥಾನವನ್ನು ನಿರ್ಧರಿಸೋದು ಯಾವುದು? ಬಿಂದು. ಹಾಗೆ ಹೊಂದಿಸಿ ಬರೆಯಿರಿ ಇದೆ. ತೊಂಬತ್ತು ಡಿಗ್ರಿಗೆ ಸಮ ಆಗಿರುವಂತಹ ಕೋನ ಯಾವುದು? ತೊಂಬತ್ತು ಡಿಗ್ರಿಗೆ ಸಮ ಆಗಿರುವಂತಹ ಕೋನ ಲಂಬಕೋನ. ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ಹಾಗೆ ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವಂತಹ ಕೋನ ಸರಳಾಧಿಕ ಕೋನ. ಮುನ್ನೂರ ಅರವತ್ತು ಡಿಗ್ರಿಗೆ ಸಮವಾಗಿರುವಂಥ ಕೋನ ಪೂರ್ಣ ಕೋನ. ತೊಂಬತ್ತಕ್ಕಿಂತ ಹೆಚ್ಚು ನೂರೆಂಬತ್ತಕ್ಕಿಂತ ಕಡಿಮೆ ಇರುವಂತಹ ಕೋನನ ನಾವು ಏನು ಕರಿತೀವಿ? ವಿಶಾಲ ಕೋನ. ನೂರ ಎಂಬತ್ತು ಡಿಗ್ರಿಗೆ ಸಮ ಆಗಿರುವಂಥ ಕೋನ ಸರಳ ಕೋನ. ತೊಂಬತ್ತಕ್ಕಿಂತ ಕಡಿಮೆ ಇರುವಂಥ ಕೋನನ ಲಘು ಕೋನ ಅಂತೇಳಿ ಕರಿತೇವೆ. ಇಲ್ಲಿರುವಂಥ ಹೇಳಿಕೆ ಸರಿ ಇದ್ದರೆ ಸರಿ, ತಪ್ಪಿದ್ದರೆ ಇಂಟು ಗುರುತನ್ನು ಹಾಕಿ ಅಂತ ಕೇಳಿದ್ದಾರೆ. ಒಂದು ಸರಳ ಕೋನದಲ್ಲಿ ಎರಡು ಲಂಬ ಕೋನಗಳಿರುತ್ತೆ, ಕರೆಕ್ಟ್ ಇದು. ಒಂದು ಸರಳ ಕೋನದಲ್ಲಿ ಸರಳ ಕೋನದಲ್ಲಿ ಎರಡು ಲಂಬ ಕೋನಗಳಿಲ್ಲಿ ಇರುತ್ತೆ, ಇದು ಸರಿಯಾದಂಥ ಉತ್ತರ. ಹಾಗೆ ಮುಂದಿನ ಪ್ರಶ್ನೆ, ಒಂದು ಕೋನದ ಅಳತೆಯು ಮುನ್ನೂರ ಅರವತ್ತು ಡಿಗ್ರಿಗಿನ್ನ ಹೆಚ್ಚಿರುತ್ತೆ, ಇದು ತಪ್ಪು. ಸರಳ ರೇಖೆಯು ನಿರ್ದಿಷ್ಟ ಅಳತೆಯನ್ನು ಹೊಂದಿರುತ್ತದೆ, ಇದು ಕೂಡ ತಪ್ಪು. ಕೋನವನ್ನು ಅಳೆಯಲು ಬಳಸುವಂಥ ಸಾಧನ ಕೋನ ಮಾಪಕ, ಸರಿ. ಚಿತ್ರದಲ್ಲಿ ಟಿ ಕ್ಯೂ ಕೋನಾರ್ಧಕ ರೇಖೆಯಾಗಿದೆ, ಹೌದು. ಇದು ಟಿ ಕ್ಯೂ ಏನಿದೆಯಲ್ಲ ಇದು ಈ ಕೋನವನ್ನು ಅರ್ಧಿಸಿದೆ, ಹಾಗಾಗಿ ಇದು ಕೋನಾರ್ಧಕ ರೇಖೆ, ಇದು ಸರಿಯಾದಂಥ.
ಇವುಗಳನ್ನು ವ್ಯಾಖ್ಯಾನಿಸಿ ಅಂತ ಕೇಳ್ತಾ ಇದ್ದಾರೆ. ಬಿಂದು, ಬಿಂದು ಅಂತಂದರೆ ಏನು? ಬಿಂದು ಅಂತಂದರೆ ಒಂದು ನಿಖರವಾದಂಥ ಒಂದು ಸ್ಥಾನ. ಇದಕ್ಕೆ ಯಾವುದೇ ರೀತಿ ಉದ್ದ, ಅಗಲ ಅಥವಾ ಯಾವುದೇ ಆಯಾಮಗಳಿಲ್ಲ. ಇದಕ್ಕೆ ಉದ್ದ ಇಲ್ಲ, ಎತ್ತರ ಇಲ್ಲ, ಹಾಗೆ ಯಾವುದೇ ರೀತಿಯಾದಂಥ ಅಗಲ ಕೂಡ ಇದಕ್ಕೆ ಇಲ್ಲ. ಇದು ಒಂದು ನಿಖರವಾದಂಥ ಒಂದು ಚುಕ್ಕಿ ಅಥವಾ ಒಂದು ಆಕೃತಿ. ರೇಖಾಖಂಡ ಅಂತ ಕೇಳ್ತಾ ಇದ್ದಾರೆ. ರೇಖಾಖಂಡ ಅಂತ ಅಂದರೆ ಎರಡು ಬಿಂದುಗಳನ್ನು ಸೇರಿಸುವಂಥ ಒಂದು ಅತ್ಯಂತ ನಿಖರವಾದಂತಹ ಅಂತಲೂ ಹೇಳ್ಬೋದು, ಅಥವಾ ಅತ್ಯಂತ ಕಡಿಮೆ ಸಮಯ. ಎರಡು ಬಿಂದುಗಳನ್ನು ನೀವು ಸೇರಿಸ್ಬೇಕಾದ್ರೆ ನೋಡಿ, ನಿಮಗೆ ಹೀಗೆ ಸೇರಿಸ್ಬೋದು, ಹೀಗೆ ಸೇರಿಸ್ಬೋದು, ಹೀಗೆ ಸೇರಿಸ್ಬೋದು, ಹೀಗೆಲ್ಲ ಕೂಡ ಸೇರಿಸ್ಬೋದು. ಆದರೆ ಬಹಳ ಕಡಿಮೆ ಒಂದು ದೂರ ಈ ಎರಡು ಬಿಂದುಗಳ ನಡುವೆ ಯಾವುದಿದೆ ಅಂದರೆ ಇದು ಇದೆ. ಒಂದು ಕಡಿಮೆ ದೂರನ ನಾವು ಏನು ತಗೋತೀವಿ, ಯಾವಾಗಲೂ ಕಡಿಮೆ ದೂರವನ್ನು ನಾವು ಕರೆಯೋದು ಏನಂತ, ರೇಖಾಖಂಡ ಅಂತೇಳಿ ನಾವು ಕರಿತೇವೆ. ಎರಡು ಬಿಂದುಗಳ ನಡುವೆ ಇರುವಂಥ ಕಡಿಮೆ ಕನಿಷ್ಠವಾದಂಥ ದೂರವನ್ನು ನಾವು ರೇಖಾಖಂಡ ಅಂತೇಳಿ ಕರಿತೇವೆ. ಇನ್ನು ರೇಖೆ, ರೇಖೆ ಅಂದರೆ ಏನಪ್ಪ ಅಂತಂದರೆ ಒಂದು ರೇಖಾಖಂಡ ಅಂದರೆ ಎರಡು ಬಿಂದು ಇದೆ, ರೇಖಾಖಂಡ ಇದೆ. ಈ ರೇಖಾಖಂಡವನ್ನು ಅಂತ್ಯವಿಲ್ಲದೆ ಹೀಗೆ ಮುಂದಕ್ಕೆ ವೃದ್ಧಿಸ್ತಾ ಹೋದರೆ, ಎರಡೂ ಬದಿಗಳಲ್ಲಿ ವೃದ್ಧಿಸ್ತಾ ಹೋದರೆ ಬರುವಂಥದ್ದೇ ರೇಖೆ. ಹಾಗೆ ಕಿರಣ ಅಂತ ಏನು ಕೊಟ್ಟಿದ್ದಾರೆ, ಕಿರಣ ಒಂದು ನಿರ್ದಿಷ್ಟ ಬಿಂದುವಿನಿಂದ ಶುರುವಾಗಿ ಒಂದು ಕಡೆಗೆ ಏನಾಗುತ್ತೆ, ಇದು ವೃದ್ಧಿಸ್ತಾ ಹೋಗುತ್ತೆ. ಇದನ್ನು ನಾವು ಕಿರಣ ಅಂತ ಹೇಳಿ ಕರಿತೇವೆ. ಈ ಕೋನ, ಕೋನ ಅಂತಂದರೆ ಒಂದು ನಿರ್ದಿಷ್ಟ ಬಿಂದುವಿನಿಂದ ಎರಡು ಕಿರಣಗಳಿಂದ ಉಂಟಾಗುವಂಥ ಆಕೃತಿಯನ್ನು ನಾವು ಕೋನ ಅಂತೇಳಿ ಕರಿತೇವೆ. ಇನ್ನು ಲಂಬಕೋನ, ಲಂಬಕೋನ ಅಂದರೆ ಎಷ್ಟು ನಮಗೆಲ್ಲ ಗೊತ್ತೇ ಇದೆ. ಲಂಬಕೋನ ಅಂದರೆ ತೊಂಬತ್ತು ಡಿಗ್ರಿಗೆ ಸಮ ಇರುವಂಥ ಕೋನ. ಲಘು ಕೋನ ಅಂದರೆ ಸೊನ್ನೆ ಡಿಗ್ರಿಗಿಂತ ಜಾಸ್ತಿ, ಹಾಗೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವಂಥ ಕೋನವನ್ನು ನಾವು ಲಘು ಕೋನ ಅಂತ ಕರಿತೇವೆ. ಅಧಿಕ ಕೋನ, ಅಧಿಕ ಕೋನ ಅಂತಂದರೆ ತೊಂಬತ್ತಕ್ಕಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಇರುವಂಥದ್ದು ಅಧಿಕ ಕೋನ. ಸರಳ ಕೋನ ಅಂದರೆ ನೂರ ಎಂಬತ್ತಕ್ಕೆ ಸಮನಾಗಿರುವಂಥ ಕೋನ. ಸರಳಾಧಿಕ ಕೋನ ಅಂದರೆ ನೂರ ಎಂಬತ್ತಕ್ಕಿಂತ ಹೆಚ್ಚು ಹಾಗೆ ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರುವಂತಹ ಕೋನವನ್ನು ನಾವು ಸರಳಾಧಿಕ ಕೋನ ಅಂತೇಳಿ.